ನಾವು ಸ್ಟೇಟ್ ಗವರ್ಮೆಂಟ್ನಲ್ಲಿ ಕೂಡ ಸಾಕಷ್ಟು ಇನ್ಸೆಂಟಿವ್ಸ್ ಮತ್ತು ಸಬ್ಸಿಡೀಸ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಯೋಜನೆ ಬರೋದಕ್ಕಿಂತ ಮುಂಚೆನೆ ಕರ್ನಾಟಕದಲ್ಲಿ ನಾವು ESDM ಪಾಲಿಸಿಯನ್ನ ನಾವು 2017ರಿಂದ 2022ಕ್ಕೆ ನಾವು ತಂದಿದ್ವಿ ಅಧ್ಯಕ್ಷರೇ. ಅದರಲ್ಲಿ ಡಾಕ್ಟರ್ ಸಾಹೇಬ್ರಿಗೆ ಗೊತ್ತಿರೋ ಹಾಗೆ patent registration, international grant, research and development grant, capital subsidy, quality certification, prototyping, interest subsidy, PFI, ESI subsidy, stamp duty, land conversion fee, registration charges, power tariff concession ಮತ್ತು subsidy for setting up of ETP ಕೂಡ ಇದೆ ಅಧ್ಯಕ್ಷರೇ. ಅದು ಕೂಡ ಸಮರ್ಪಕವಾಗಿ ಬಳಕೆ ಆಗ್ತಾ ಇದೆ. ಅದ್ರ ಜೊತೆ ಜೊತೆಯಾಗಿ Karnataka Special Incentive Scheme for ESDM 2025 ಅಂತ ನೀತಿ ಕೂಡ ನಾವು ಮಾಡಿದ್ದೀವಿ. ಇದರಲ್ಲಿ ತಾವು ಹೇಳ್ದಂಗೆ ತಮಿಳುನಾಡುಕ್ಕಿಂತ ಚೆನ್ನಾಗಿ ನಮ್ಮ ಈ ಇನ್ಸೆಂಟಿವ್ ಪ್ರೋಗ್ರಾಮ್ ಇದೆ ಅಧ್ಯಕ್ಷರೇ. 25% ಕ್ಯಾಪಿಟಲ್ ಸಬ್ಸಿಡಿ ಇದೆ ಲ್ಯಾಂಡ್ ಮೇಲೆ, 20% capital subsidy on plant and machinery ಇದೆ, 100% stamp duty and registration charges ಇದೆ, 100% exemption for electricity duty ಇದೆ, ಪವರ್ ಟ್ಯಾರಿಫ್ ರಿಎಂಬರ್ಸ್ಮೆಂಟ್ ಮತ್ತು production linked incentive similar to the Government of India ಕೂಡ ಇದೆ ಮಾನ್ಯ ಸಭಾಪತಿಗಳೇ. ಮತ್ತು ವಿಶೇಷವಾಗಿ ಇದು ಬರೇ ಬೆಂಗಳೂರು ಸುತ್ತಮುತ್ತ ಇರಬಾರ್ದು, ಬೆಂಗಳೂರು ಹೊರಗೆ ಇರಬೇಕು ಅಂದ್ಬಿಟ್ಟು ನಾವು 4 ಜಿಲ್ಲೆನಲ್ಲಿ ನಾವು ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಕ್ಲಸ್ಟರ್ ಅನ್ನ ಮಾಡಿದೀವಿ. ಒಂದು ತಮ್ಮ ಇದರಲ್ಲಿ ಹುಬ್ಳಿ ಧಾರವಾಡನಲ್ಲಿ 224 ಎಕರೆನಲ್ಲಿ ನಾವು ಮಾಡಿ ಮೇಟಿಗೆ ನಾವು ಅಪ್ರೂವಲ್ ಕಳಿಸಿದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಮತ್ತೆ ಕೋಚನಹಳ್ಳಿನಲ್ಲಿ ಮೈಸೂರಿನಲ್ಲಿ ಅದು 245 ಎಕರೆ ಅಂದಾಜಿನಲ್ಲಿ ಅದನ್ನು ಕೂಡ ನಾವು ಪ್ರಪೋಸಲ್ ಕೇಂದ್ರ ಸರ್ಕಾರದಲ್ಲಿದೆ. ಮತ್ತು ವಸಂತ ನರಸಾಪುರ್ ತುಮಕೂರು ನಿಮ್ಗೆ ಗೊತ್ತಿದೆ, ಈಗಾಗಲೇ ಪ್ರತಿಷ್ಠಿತವಾದಂತಹ ಕಂಪನಿಗಳ ಸ್ಥಾಪನೆ ಆಗಿದೆ ತುಮಕೂರಿನಲ್ಲಿ. ಅಲ್ಲಿ 218 ಎಕರೆಯನ್ನ ನಾವು ಮೀಸಲು ಇಟ್ಟಿದ್ದೇವೆ. ಆದಿನಾರಾಯಣ್ ಹೊಸಳ್ಳಿ ಬೆಂಗಳೂರು ಗ್ರಾಮೀಣದಲ್ಲಿ ಕೂಡ 213 ಎಕರೆಗಳನ್ನ ನಾವು ಮೀಸಲಿಟ್ಟು ಅಲ್ಲಿ 200 ಕೋಟಿ ರೂಪಾಯಿಯನ್ನ ನಾವು ಆಗ್ಲೇ ಖರ್ಚು ಮಾಡಿದ್ದೀವಿ ಅಧ್ಯಕ್ಷರೇ. ಈ ಸೆಮಿ ಕಂಡಕ್ಟರ್ ಕಂಪನಿಗಳನ್ನ ನಾವು ಆಕರ್ಷಣೆ ಮಾಡೋದು ಬಹಳ ಕಠಿಣವಾದಂತ ಕೆಲಸ, ತಮ್ಗೆ ಗೊತ್ತಿರೋ ಹಾಗೆ. ಪಾಟೀಲ್ ಸಾಹೇಬ್ರು ನಾವು ಕೂಡ ಮೊನ್ನೆ ಅಮೆರಿಕ ಮತ್ತು ಯುರೋಪಿಗೆ ಹೋಗಿ ಅಲ್ಲೆಲ್ಲ ಕಂಪನಿಗಳಿಗೆ ಮಾತನಾಡಿ ಬಂದಾಗ more than close to around 75,000 ಕೋಟಿ ರೂಪಾಯಿದು ಬಂಡವಾಳ ಹೂಡಿಕೆಯನ್ನ ನಾವು ಪ್ರಾಮಿಸ್ ಮಾಡಿದ್ದಾರೆ ಅಧ್ಯಕ್ಷರೇ. ಮತ್ತೆ ನೀವು ಹೇಳೋದು ಕರೆಕ್ಟ್ ಇದೆ, ಸ್ವಲ್ಪ ಗುಜರಾತಿಗೆ ಹೆಚ್ಚು ಒಲವು ಬರ್ತಾ ಇದೆ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಒಂದು ಫೋನ್ ಡೆಲ್ಲಿಯಿಂದ ಹೋಗ್ಬಿಟ್ರೆ ಸ್ವಲ್ಪ ನಮ್ಮ ದಕ್ಷಿಣ ರಾಜ್ಯಗಳಿಗೆ ಬಂಡವಾಳ ತರೋದು ಕಷ್ಟ ಆಗ್ತಾ ಇದೆ ಅಧ್ಯಕ್ಷರೇ. ಬಟ್ ನಮ್ಮ ಪ್ರಯತ್ನ ಈ ನಿಟ್ಟಿನಲ್ಲಿ ಇದೆ. ನಮ್ಮ ಇನ್ಸೆಂಟಿವ್ಸು ಮತ್ತೆ ನಮ್ಮ ಪಾಲಿಸಿ ಮತ್ತು ವಿಶೇಷವಾಗಿ ನಮ್ಮ ಮಾನವ ಸಂಪನ್ಮೂಲ ಏನಿದೆ ಅದನ್ನ ಗಣನೆಗೆ ತಗೊಂಡು ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬರುವ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಧ್ಯಕ್ಷ. ಗ್ಲೋಬಲ್ಸ್ ಫೌಂಡ್ರಿ ಇರ್ಬೋದು, ಮೈಕ್ರಾನು, AMD, Nvidia, Intel ಜೊತೆ ಎಲ್ಲ ನಾವು ಚರ್ಚೆ ಮಾಡಿದ್ದೀವಿ ಸಭಾಪತಿಗಳೇ. ಮತ್ತೆ ವಿಶೇಷವಾಗಿ ಈ ಮೊನ್ನೆ ಏನು ಇದು 14 ತಾಸು ಕೆಲಸ ಮಾಡಿಸ್ತೀವಿ ಅಂತ ಎಲ್ಲ IT ITS ದೆಲ್ಲ ಬಂತಲ್ಲ ಅಧ್ಯಕ್ಷರೇ, ಅದು ಬಹುಶಃ ಅದು ಒಂದು ತಪ್ಪು ಸಂದೇಶ ಹೋಗಿದೆ ಜನರಲ್ಲಿ. ಅದು ನೀವು ಹೇಳ್ದಾಗೆ sir, it is very specific ಇಂಡಸ್ಟ್ರಿಗೆ ಮಾತ್ರ ಅದು. ಎಲ್ಲ IT industry, IT enabled services ಇಲ್ಲ. Manufacturing, assembly unit based on concurrence and consent of the employee and the factory. ತಾವು ಬಂಡವಾಳ ಬರಬೇಕು ಅಂತ ಇದ್ದೀರಲ್ಲ, ಅದಕ್ಕೆಲ್ಲ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ. ಮೊನ್ನೆ ಕೂಡ ಕೇಂದ್ರ ಸರ್ಕಾರ ಮೀಟಿಂಗ್ ನಾನೇ ಹೋಗಿ ವೈಯಕ್ತಿಕವಾಗಿ ಭೇಟಿಯಾಗಿ ಬಂದಿದ್ದೀನಿ ಮಿನಿಸ್ಟರಿಗೆ. ಜೊತೆ ಜೊತೆಯಾಗಿ ನಮ್ಮ ಕುಮಾರಸ್ವಾಮಿ ಸಾಹೇಬ್ರಿಗೆ ಕೂಡ ಭೇಟಿಯಾಗಿ ಒಂದು HMT ಶೆಡ್ಗಳನ್ನ ಕೊಡ್ಲಿಕ್ಕೆ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಫ್ಯಾಬ್ಲೆಸ್ ಪ್ರಾರಂಭ ಮಾಡ್ಲಿಕ್ಕೆ ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವರು ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ ಸಭಾಪತಿಗಳೇ. ತಮ್ಮ ಮುಖಾಂತರ ಸದನಕ್ಕೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.